ಈಗ ನನ್ನ ಪ್ಲೇಟ್ ರೆಡಿಯಾಗಿದೆ ಮುಳಬಾಗಿಲು ದೋಸೆ ತಿನ್ನಲಿಕ್ಕೆ. ನನ್ನ ಒಂದು ಜೆನ್ವಿನ್ ರಿವ್ಯೂ, ನನ್ನ ಜೆನ್ವಿನ್ ರಿವ್ಯೂ ನಿಮಗೆ ಹೇಳ್ತೇನೆ ನಾನು.
ಕೊತ್ತಂಬರಿ ಸೊಪ್ಪು ಹಾಕಿದಂತಹ ಚಟ್ನಿ.
ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ಸ್ಪೆಷಲ್ ಆದಂತಹ ದೋಸೆ ರೆಸಿಪಿ ನೋಡ್ಲಿಕ್ಕಿದ್ದೀರಿ. ಅದರ ಹೆಸರು ರಸ್ ಕಾಪ್ರೋಲಿ ಅಂತ ಹೇಳಿ.
ಅಂದ್ರೆ ಬ್ಯಾಕ್ ಸೈಡ್ ಹೇಗುಂಟು ಅಂತ ನೋಡ್ಲಿಕ್ಕೆ ತಿರುಗಿಸಿ ಹಾಕಿದ್ದು. ಹಾಗೆ ಇದಕ್ಕೆ ನಾವು ತೆಂಗಿನ ಹಾಲಿನ ಬದಲು ಬಾದಾಮ್ ಹಾಲು ಕೂಡ ಮಾಡ್ಬೋದು. ಮತ್ತೆ ತೆಂಗಿನ ಹಾಲನ್ನು ಸ್ವಲ್ಪ ದಪ್ಪವಾಗಿ ಸಹ ಮಾಡ್ಬೋದು.
ಅಷ್ಟಿನ ಟೇಸ್ಟಿ ಆದಂತಹ ಹಲಸಿನ ಹಣ್ಣು ಇದು, ಆಯ್ತಾ? ನೋಡಿ ಒಂದು.
ಹಾಯ್, ಇದು ಮುಳಬಾಗಿಲು ದೋಸೆಗೆ ಬೇಕಾದಂತಹ ಇಂಗ್ರೀಡಿಯೆಂಟ್ಸ್ ಆಯಿತಾ. ದೋಸೆ ಅಕ್ಕಿ ಫಸ್ಟಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಬೇಕು. ನಂತರ ಉದ್ದಿನಬೇಳೆ, ಸಾಬಕ್ಕಿ, ಮೆಂತೆ, ತೊಗರಿಬೇಳೆ, ಕಡಲೆಬೇಳೆ, ದಪ್ಪ ಅವಲಕ್ಕಿ ಇಷ್ಟನ್ನು ಕೂಡ ನಾವು ತಗೊಳ್ಬೇಕಾಗ್ತದೆ ಈ ಒಂದು ಮುಳಬಾಗಿಲು ದೋಸೆ ಮಾಡಬೇಕಾದ್ರೆ. ಈ ದೋಸೆಗೆ ಈ ಹೆಸರು ಯಾಕೆ ಬಂತು ಅಂತ ಹೇಳಿದರೆ, ಆ ಊರಲ್ಲಿ ಅದನ್ನು ಫಸ್ಟ್ ಟೈಮ್ ಮಾಡಿದ ಕಾರಣ ಅದಕ್ಕೆ ಮುಳಬಾಗಿಲು ದೋಸೆ ಅಂತ ಹೆಸರು ಬಂದಿದೆ. ಹಾಗೆ ಇದಕ್ಕೆ ತೊಗರಿಬೇಳೆ ಯಾಕೆ ಸೇರಿಸ್ತಾರೆ ಹೇಳಿದರೆ, ಒಳ್ಳೆ ಟೆಕ್ಸ್ಚರ್ ಬರಲಿ, ಒಳ್ಳೆ ಕಲರ್ ಬರಲಿ, ಗೋಲ್ಡನ್ ಕಲರ್ ಬರಬೇಕು ಅಂತ ಹೇಳಿ ಸೇರಿಸೋದಂತೆ. ಮತ್ತು ಸಬ್ಬಕ್ಕಿ ಯಾಕೆ ಅಂತ ಹೇಳಿದರೆ, ಒಂಥರ ಅದು ಸಾಫ್ಟ್ ಕೂಡ ಬರಬೇಕು, ಕ್ರಂಚಿ ಕೂಡ ಆಗಬೇಕು ಅಂತ ಹೇಳಿ ಸಬ್ಬಕ್ಕಿಯನ್ನು ಕೂಡ ಹಾಕುದಂತೆ. ಇನ್ನು ಕೆಲವು ಕಡೆ ಎಲ್ಲ ಅಲ್ಲಿ ಮಂಡಕ್ಕಿ ಹಾಕುದು ಸಹ ನೋಡಿದ್ದೇನೆ ಆಯಿತಾ ನಾನು. ಹಾಗೆ ದಪ್ಪ ಅವಲಕ್ಕಿ ಕೂಡ ಹಾಕ್ತಾರೆ, ತೆಳು ಅವಲಕ್ಕಿ ಸಹ ಹಾಕ್ತಾರೆ. ನಾನು ಇಲ್ಲಿಗೆ ಇದಕ್ಕೆ ದಪ್ಪ ಅವಲಕ್ಕಿ ಸಹ ತಗೊಂಡಿದ್ದೇನೆ, ಹಾಗೆ ಸಬ್ಬಕ್ಕಿ ಸಹ ತಗೊಂಡಿದ್ದೇನೆ. ಮಂಡಕ್ಕಿ ಇರಲಿಲ್ಲ ನನ್ನ ಹತ್ರ.
ಇದು ಒಂದು ಸ್ನ್ಯಾಕ್ಸ್ ಮಾಡ್ತಾ ಇದ್ದೇನೆ ನಾನು. ಹಾಗೆ ಇಲ್ಲಿ ಅಕ್ಕಿ ಮತ್ತು ಬೇಳೆಗಳನ್ನು ಸಪ್ರೇಟ್ ಸಪ್ರೇಟಾಗಿ ನೆನೆಸಿಟ್ಟಿದ್ದೇನೆ.
ಹಾಗೆ ಈ ಬೇಳೆಗಳೆಲ್ಲ 8 ಗಂಟೆಗಳ ಕಾಲ ನೆನೆದ ನಂತರ ಗ್ರೈಂಡರಲ್ಲಿಯೇ ನಾವು ಕಡಿದುಕೊಳ್ಬೇಕು. ಅದನ್ನು ಮಿಕ್ಸಿಯಲ್ಲಿ ಕಡಿಲಿಕ್ಕೆ ಹೋದರೆ ಅಷ್ಟೊಂದು ಸಾಫ್ಟ್ನೆಸ್ ಬರೋದಿಲ್ಲ ಆಯಿತಾ. ಹಾಗೆ ಗ್ರೈಂಡರಲ್ಲಿ ಫಸ್ಟಿಗೆ ಬೇಳೆಯನ್ನೇ ಹಾಕಿ ಅದರ ನಂತರ ಅಕ್ಕಿಯನ್ನು ಹಾಕಿದರೆ ನಮಗೆ ಅದನ್ನು ತೊಳಿಲಿಕ್ಕೆ ಸಹ ಎಲ್ಲ ಸುಲಭ ಆಗ್ತದೆ. ಹಾಗೆ ನಾನು ಫಸ್ಟಿಗೆ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಬೇಳೆ ಎಲ್ಲ ಒಳ್ಳೆ ಒದಗು ಬರೋದು ಅಂತ ಹೇಳ್ತಾರಲ್ಲ ನಮ್ಮ ಒಂದು ಆಡು ಭಾಷೆಯಲ್ಲಿ, ದೇಸಿ ಭಾಷೆಯಲ್ಲಿ. ಹಾಗೆ ಒಳ್ಳೆ ಒದಗು ಬಂದ ನಂತರ ಅದಕ್ಕೆ ಅಕ್ಕಿಯನ್ನು ಸೇರಿಸಿಕೊಳ್ಬೇಕು. ಬೇಕಿದ್ರೆ ಸ್ವಲ್ಪ ಕುಚಲಕ್ಕಿಯನ್ನು ಕೂಡ ನಾವು ಅದರೊಟ್ಟಿಗೆ ಹಾಕ್ಬೋದು ಆಯಿತಾ. ಅಂದರೆ ನಮ್ಮಲ್ಲಿ ಬ್ರೌನ್ ರೈಸ್ ಇದ್ದರೆ ಸ್ವಲ್ಪ ಹಾಕಿದರೆ ಅದು ಸಹ ಒಳ್ಳೆ ರುಚಿ ಬರ್ತದೆ, ಒಂಥರ ಸಿಹಿ ಸಿಹಿ ರುಚಿ ಬರ್ತದೆ. ಹೀಗೆ ಅಕ್ಕಿ ಬೇಳೆ ಎಲ್ಲ ಕೂಡ ಕಡ್ದ ಆದ ನಂತರ ಅದನ್ನು ನಾವು ಫರ್ಮೆಂಟೇಷನ್ಗೆ ಇಡಬೇಕಾಗ್ತದೆ.
ಏಕಾದಶಿ ದಿವಸ ನಿರ್ಜಲ ಉಪವಾಸ ಮಾಡಿ ಮರುದಿವಸ ಬೆಳಿಗ್ಗೆ ದ್ವಾದಶಿಗೆ ಪಾರಣೆ ಮಾಡಿ ಮಧ್ಯಾಹ್ನ ಉದ್ದಿನ ದೋಸೆ ತಿನ್ನುವುದು ಒಂದು ಕ್ರಮ ಅಥವಾ ಸಂಪ್ರದಾಯ ಅಂತ ಹೇಳ್ಬೋದು. ಆದರೆ ನಮಗೆ ನಿರ್ಜಲ ಉಪವಾಸ ಎಲ್ಲ ಮಾಡಲಿಕ್ಕೆ ಆಗುದಿಲ್ಲ, ಎಷ್ಟು ಆಗ್ತದೆ ಅಷ್ಟು ತಕ್ಕ ಮಟ್ಟಿಗೆ ಮಾಡ್ಕೊಳ್ತೇವೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಪ್ರೀತಿಯ ನಮಸ್ತೆ. Welcome to AshwiniVlogs.
ನಾವು ಪ್ರತಿದಿನ ಕೂಡ ಉಂಟಲ್ಲ ಈ ರೀತಿಯ ಡಿಟಾಕ್ಸ್ ಟೀ ಮಾಡಿ ಕುಡಿಯೋದ್ರಿಂದ ನಮ್ಮ ಬಾಡಿಯ ಇನ್ಫ್ಲಮೇಷನ್ ಕಡಿಮೆ ಆಗ್ತದಂತೆ. ಹಾಗೆ ದಿವಸಕ್ಕೆ ಬೇರೆ ಬೇರೆ ರೀತಿಯಾದಂತಹ ಡಿಟಾಕ್ಸ್ ಟೀ ಮಾಡಿ ನಾವು ಕುಡಿಬಹುದಾಯ್ತಾ. ಹೀಗೆ ಇದನ್ನು ಕುಡಿದು ಎನರ್ಜೈಸ್ ಆಗಿ ದ್ವಾದಶಿ ದಿವಸದ ಬೇರೆ ಬೇರೆ ರೀತಿಯಾದಂತಹ ಅಡುಗೆಗೆ ಶುರು ಮಾಡಿಕೊಂಡೆ ಆಯಿತಾ. ನೋಡಿ, ಇಷ್ಟು ಬಗೆಯೆಲ್ಲ ಮಾಡ್ಕೊಂಡಿದ್ದೇನೆ. ಒಂದು ಚಟ್ನಿ ಆದರೆ ಒಂದು ತಂಬುಳಿ.
ಸ್ಪೆಷಲ್ ದೋಸೆ ಮಾಡ್ತಾ ಇದ್ದೇನೆ ನಾನು, ಹಾಲು ದೋಸೆ ಅಂತ ಹೆಸರಿದೆ ಅದಕ್ಕೆ. ಮತ್ತೆ ಇದು ಹಾಲು ದೋಸೆಗೆ ಬೇಕಾದಂತಹ ತೆಂಗಿನ ಹಾಲು ಸಿದ್ಧಪಡಿಸಿಕೊಂಡಿದ್ದೇನೆ. ಈ ತೆಂಗಿನ ಹಾಲಿಗೆ ಪರಿಮಳಕ್ಕೆ ಏಲಕ್ಕಿ ಮತ್ತು ಕೇಸರಿ ಹಾಕಿದ್ದೇನೆ. ಮತ್ತೆ ಬೆಲ್ಲ ಮತ್ತು ತೆಂಗಿನ ಹಾಲು ಅಷ್ಟೇ. ಉದ್ದಿನ ದೋಸೆಯ ಹಿಟ್ಟನ್ನು ತಗೊಳ್ಬೇಕು. ಅದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕಬೇಕು. ಆಮೇಲೆ ಸ್ವಲ್ಪ ಈ ಚಕ್ಕೆಯ ಹುಡಿ ಸಹ ಹಾಕಬೇಕಂತೆ. ಸೊ ಇದನ್ನು ಒಂದು ದಪ್ಪ ದೋಸೆ ಮಾಡಿ ಹಾಲಿನಲ್ಲಿ ಹಾಕಿ ತಿನ್ನುದಂತೆ. ಹೇಗಾಗ್ತದೆ ನೋಡುವ ಅಂತ ಹೇಳಿ ನಾನು ಮಾಡಿದೆ. ಅಂದರೆ ಹೇಗೆ ಸಹ ಇಲ್ಲಿ ಈ ಕಾಯಿ ಗಂಜಿಗೆ ಬೇಕಾದಂತಹ ತೆಂಗಿನ ಹಾಲು ತೆಗೆದಿದ್ದೇನಲ್ಲ, ಹಾಗೆ ಸುಲಭ ಆಯಿತು ಒಮ್ಮೆಲೆ ಒಟ್ಟಿಗೆ ಮಾಡಲಿಕ್ಕೆ. ಅದರ ಜೊತೆಗೆ ನೋಡಿ, ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಬ್ಲಿಂಕಿಟ್ನಿಂದ ಇಷ್ಟೆಲ್ಲ ಬಂತು. ಅದು ಹಲಸಿನ ಹಣ್ಣಲ್ಲ, ಬೇರೆ ಕೆಲವೆಲ್ಲ ಒಳಗಿಟ್ಟಾಯ್ತು. ಅಂದರೆ ಹಾಲು ಮುಗ್ದಿತ್ತು ಇವತ್ತು. ಹಾಗೆ ಮಕ್ಕಳಿರುವಾಗ ಹಾಲು ಇಲ್ಲದಿದ್ರೆ ಆಗುದಿಲ್ಲ ಮನೆಯಲ್ಲಿ.
ಶುಂಠಿ, ಹಸಿಮೆಣಸು ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದಂತಹ ಚಟ್ನಿ.
ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ಒಂದು ಸ್ಪೆಷಲ್ ಆದಂತಹ ದೋಸೆ ರೆಸಿಪಿ ನೋಡ್ಲಿಕ್ಕಿದ್ದೀರಿ. ಅದರ ಹೆಸರು ರಸ್ ಕಾಪ್ರೋಲಿ ಅಂತ ಹೇಳಿ. ಇದು ಯಾವ ನಮ್ಮದೇ ದೇಶದ ಯಾವ ರಾಜ್ಯದ್ದು ಅಂತ ಹೇಳಿ ನೀವು ನನಗೆ ಕಾಮೆಂಟ್ ಅಲ್ಲಿ ತಿಳಿಸಬೇಕು. ದ್ವಾದಶಿ ಅಂತ ಹೇಳಿ ನಮಗೆ ಬೆಳಿಗ್ಗೆ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿಯೇ ಅಡುಗೆ ಮಾಡಬೇಕು. ಸಿಕ್ಕಾಬಟ್ಟೆ ಗಡಿಬಿಡಿ ಆಗುದು ಮಾರ್ರೆ. ಎಷ್ಟು ಐಟಮ್ ಆಗಬೇಕು, ಬೆಳಿಗ್ಗೆಗೆ ಆಗಬೇಕು, ಮಧ್ಯಾಹ್ನಕ್ಕೆ ಆಗಬೇಕು. ವ್ರತ ಅಂತ ಹೇಳುದು ಬೆಳಿಗ್ಗೆ ಗಂಜಿ ಮಾಡಿದ್ರೆ ಮಧ್ಯಾಹ್ನಕ್ಕೆ ದೋಸೆ, ರಾತ್ರಿಗೆ ಫಲಾರ, ಇದ್ರ ಪ್ರಿಪರೇಷನ್ನೇ ಆಗಿ ಹೋಯ್ತು. ಈಗ ಇಲ್ಲಿ ನೋಡಿ ಮಗ ತಿಂತ ಒಂದು ರಿವ್ಯೂ ಕೇಳುವ ಕಾಯಿ ಗಂಜಿದ್ದು. ಹೇಗುಂಟು ಕಾಯಿ ಗಂಜಿ? ಹಾಗೆ ಇಲ್ಲಿ ದೋಸೆದು ಕಾವಲಿಟ್ಟ ಕೂಡಲೇ ಬಂಟಿಗೆ ಗೊತ್ತಾಗಿದೆ. ಇದು ಹೀಗೆ ಆಯ್ತಾ, ಇದನ್ನು ಮುಟ್ಲಿಕ್ಕಿಲ್ಲ, ನಾವೇನು ಅದನ್ನು ತಿರುಗಿಸ್ಬೇಕಂತೇನು ಹೀಗೆ ಮುಚ್ಚಿಡುದು. ಫುಲ್ ಸೈಡಿಗೆಲ್ಲ ತುಪ್ಪ ಹಾಕ್ಬೇಕೀಗ, ಮತ್ತೊಮ್ಮೆ ಮಗುಚಿ ಹಾಕಬೇಕು. ಮತ್ತೆ ಒಂದು ತಟ್ಟೆಯಲ್ಲಿ ದೋಸೆಯನ್ನು ಹಾಕಿ ಅದರ ಸುತ್ತ ತೆಂಗಿನ ಹಾಲನ್ನು ಹಾಕಬೇಕು. ತೆಂಗಿನ ಹಾಲಿಗೆ ಅದೇ ಅವರು ಕೇಸರಿ ದಳ ಮತ್ತು ಏಲಕ್ಕಿ ಹಾಕೊಂಡಿದ್ದಾರೆ. ಇದಕ್ಕೆ ಚಕ್ಕೆದೊಂದು ಪರಿಮಳ ಉಂಟು. ವಾವ್, ನೋಡಿ ಎಲ್ಲ ಕಲರ್ ದೋಸೆ. ಇನ್ನು ಒಳ್ಳೆ ಪರಿಮಳ ಉಂಟು ಚಕ್ಕೆದು.
ಅಂದರೆ ಬ್ಯಾಕ್ ಸೈಡ್ ಹೇಗುಂಟು ಅಂತ ನೋಡಲಿಕ್ಕೆ ತಿರುಗಿಸಿ ಹಾಕಿದ್ದು. ಹಾಗೆ ಇದಕ್ಕೆ ನಾವು ತೆಂಗಿನ ಹಾಲಿನ ಬದಲು ಬಾದಾಮ್ ಹಾಲು ಕೂಡ ಮಾಡ್ಬೋದು. ಮತ್ತು ತೆಂಗಿನ ಹಾಲನ್ನು ಸ್ವಲ್ಪ ದಪ್ಪವಾಗಿ ಸಹ ಮಾಡ್ಬೋದು.
ಇದರ ಬ್ಯಾಕ್ ಸೈಡ್ ಹೇಗೆ ಉಂಟು ನೋಡುವ. ನೋಡಿ ಎಷ್ಟು ಕಣ್ಣು ಕಣ್ಣಾಗಿ ನೋಡಿ, ಬ್ಯಾಕ್ ಸೈಡ್ ಗೋಲ್ಡನ್ ಕಲರ್ ಉಂಟು. ಈ ದೋಸೆಯನ್ನು ದಪ್ಪವೇ ಮಾಡುವ ಕ್ರಮ ಆಯ್ತಾ, ಮತ್ತೆ ಎರಡು ಬದಿ ಸಹ ಕಾಯಿಸ್ಬೇಕಂತ ಏನಿಲ್ಲ. ನಾನು ಸೊ ಇದು ಒಂದು ಎಷ್ಟು ಪರಿಮಳ ಬರ್ತಾ ಉಂಟು ಅಂತ ಹೇಳಿದರೆ ಅದು ಚಕ್ಕೆ ಹಾಕಿದ ಒಳ್ಳೆ ಪರಿಮಳ ಆಯ್ತಾ. ಅದೇ ಕಾಯಿ ಹಾಲು ದೋಸೆ ಅಂತ ಹೇಳ್ಬೋದು ಅದಕ್ಕೆ. ಕಾಯಿ ಹಾಲು ದೋಸೆ ಹೇಗುಂಟು ಹೇಳಿ ರಿವ್ಯೂ. ಫಸ್ಟ್ ಟೈಮ್ ಮಾಡ್ತಾ ಇದ್ದೇವೆ ನಾವು.
ಸೂಪರ್.
ಸೂಪರಾ?
ಆಕ್ಚುಲಿ.
ನೋಡಿ, ನಾವು ಮುಳಬಾಗಿಲು ದೋಸೆ ಮಾಡಲಿಕ್ಕೆ ಹಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ. ಇದು ಫರ್ಮೆಂಟ್ ಆಗಿ ಹೇಗೆಲ್ಲ ಆಗಿದೆ ನೋಡಿ, ಒಳ್ಳೆ ಫರ್ಮೆಂಟೇಷನ್. ಇದನ್ನು ಈಗ ಬೇರೆ ಪಾತ್ರೆಯಲ್ಲಿ ನಾನು ಹಾಕಿಟ್ಕೊಳ್ಬೇಕಾಗ್ತದೆ. ಆ್ಯಕ್ಚುಲಿ ತಟ್ಟೆಯಲ್ಲಿ ಫುಲ್ಲು ತುಂಬಿ ಬಂದಿದೆ. ನೀವೆಲ್ಲರೂ ಕೂಡ ಮುಳಬಾಗಿಲು ದೋಸೆ ಹೇಗೆ ಆಗ್ತದೆ ಅಂತ ಹೇಳಿ ಕಾಯ್ತಾ ಇರ್ಬೋದಲ್ಲ. ಬಟ್ ಮುಳಬಾಗಿಲು ದೋಸೆ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡಿದೆ ಆಯ್ತು. ಯಾಕೆ ಅಂತ ಹೇಳಿದರೆ ಅದಕ್ಕೆ ಗಾರ್ಲಿಕ್ ಆನಿಯನ್ ಬೇಕಿತ್ತು. ಮಾಡಿದ ಮೇಲೆ ಎಲ್ಲ ಕರೆಕ್ಟಾಗಿ ಮಾಡುವ ಅಂತ ಹೇಳಿ, ಇವತ್ತು ದ್ವಾದಶಿ ಅಲ್ವಾ, ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ ಆನಿಯನ್ ಗಾರ್ಲಿಕ್ ಅಂತ. ಹಾಗೆ ಅಲ್ಲಿಂದ ನಂತರ ನಾನು ಮನೆಯಿಂದ ಸೀದಾ ಹೊರಟು ಬಂದದ್ದು ನಮ್ಮ ಗುರುಕುಲ, ನಮ್ಮ ವಿದ್ಯಾಪೀಠಕ್ಕೆ. ಇಲ್ಲಿ ನೋಡಿ ನಮ್ಮ ಸ್ವರ್ಣಾ ನದಿ ಎಷ್ಟು ಚಂದ ಕಾಣ್ತಾ ಉಂಟಲ್ಲ. ಇಲ್ಲಿ ತುಂಬ ಮನಸ್ಸಿಗೆ ತುಂಬ ಎಂತ ಹೇಳ್ತಾರೆ ಪ್ರಶಾಂತತೆ, ಆನಂದ, ಮತ್ತು ಏನೆಲ್ಲ ಉಂಟು ನೋಡಿ, ಪಾಸಿಟಿವ್ ವೈಬ್ಸ್ ಅದೆಲ್ಲ ಇಲ್ಲಿ ಸಿಗ್ತದೆ. ಹಾಗೆ ಇಲ್ಲಿ ದ್ವಾದಶಿ ಆದ ಕಾರಣ ವಿಶೇಷವಾದ ಸಭೆ ಸಮಾರಂಭ ಎಲ್ಲ ನಡೀತಾ ಇತ್ತು. ಮಕ್ಕಳಿಂದ ಪ್ರವಚನಗಳನ್ನೆಲ್ಲ ಮಾಡಿಸ್ತಾ ಇದ್ರು, ಭಾಷಣಾದಿಗಳನ್ನು, ಸ್ತೋತ್ರ ಪಠಣಗಳೆಲ್ಲ ನಡೀತಾ ಇತ್ತು.
ಹೇಳ್ತಾನೆ, ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್ ಅಂತ. ಈ ಅಧ್ಯಯನ ಮಾಡುತ್ತಿರುವಂತಹ ಸ್ವಲ್ಪವನ್ನಾದರೂ ಚೆನ್ನಾಗಿ ಅಧ್ಯಯನ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.
ಇವತ್ತುಂಟಲ್ಲ ಒಂದು ಎಂತ ಅಂತ ಹೇಳುದು, ಅಚಾನಕ್ಕಾಗಿ ನನಗೆ ಒಂದು ಹಣ್ಣು ಹಲಸಿನ ಹಣ್ಣು ಸಿಕ್ಕಿದೆ. ಸೊ ಅದನ್ನು ಇವತ್ತೇ ಕಟ್ ಮಾಡಬೇಕು ಅಂತ ಹೊರಟಿದ್ದೇನೆ. ನಮ್ಮ ಮನೆಯಲ್ಲಿ ಮೆಟ್ಟು ಕತ್ತಿ ಇದೆಲ್ಲ ಇರುವುದಿಲ್ಲಲ್ಲ, ಆಗ ನಾವು ಇಂತಹ ಒಂದು ನೈಫ್ನ ಸಹಾಯದಿಂದ ಕಟ್ ಮಾಡ್ಬೋದು ಅಂತ ಮೊನ್ನೆ ವಿಡಿಯೋದಲ್ಲಿ ನೋಡಿದ್ದೀರಲ್ಲ. ಸೊ ಇದು ಸಹ ಹಾಗೆ ಆಗ್ತದೆ. ಒಂದು ಸೈಡ್ ಕಟ್ ಆಯಿತು, ಭಾಗ ಆಯಿತು. ಇನ್ನೊಂದು ಸೈಡ್ಗೆ ಮೆಲ್ಲ ಹಾಕ್ತೇನೆ. ಒಳ್ಳೆ ಹಣ್ಣಾಗಿದೆ ಅಬ್ಬಾ. ಅಬ್ಬಾ ನೋಡಿ, ಹೋಗಿ ಹೋಗಿ ನಾನು ನೋಡಬೇಕು ಟೇಸ್ಟ್ ಫಸ್ಟಿಗೆ.
ಏನು ಕೊಂಡತನ ಏನು?
ಸೂಪರ್. ಈ ವರ್ಷದ ಫಸ್ಟಿನ ಟೇಸ್ಟಿ ಆದಂತಹ ಹಲಸಿನ ಹಣ್ಣು ಇದು, ಆಯ್ತಾ? ನೋಡಿ ಒಂದು ಈಗ ಆತ ಆಸೆ ಐತೆ ಮೂರ್ಲೆ ಬಲೆ.
ಸುದ್ದ ಇಡವಲ್ಲ.
ಭಾರಿ ಟೇಸ್ಟ್ ಉಂಟು ಹಲಸಿನ ಹಣ್ಣು, ಆದರೆ ತುಂಬ ಕಡಿಮೆ ಆಯ್ತಾ ಪಚ್ಚಿರು. ಇದರಲ್ಲಿ ಪಚ್ಚಿರು ಭಾರಿ ಕಡಿಮೆ. ನಾನು ಎಣಿಸಿದ್ದು ಒಂದು ಅಪ್ಪ ಮಾಡುವ, ಇಲ್ಲದಿದ್ದರೆ ಹಲಸಿನ ಗಟ್ಟಿ ಮಾಡುವ ಅಂತೆಲ್ಲ ಎಣಿಸಿದ್ದಾಯ್ತಾ ನಾನು.
ಅದು ಹಣ್ಣಾಗಲಿಲ್ಲ.
ಇದರಲ್ಲಿ ಪಚ್ಚಿರೇ ಇಲ್ಲ, ಭಾರಿ ಕಡಿಮೆ ಪಚ್ಚಿರು ನೋಡಿ. ಶೇ, ಇವತ್ತು ಸ್ವಲ್ಪ ಬೇರೆ ಸ್ಟೈಲ್ ಆಯ್ತಾ ಕಟ್ ಮಾಡೋದು, ಮೊನ್ನೆ ಹಾಗೆ ಅಲ್ಲ. ಓಯ್, ಪಾತ್ರೆ ತಗೊಂಡು ಬಂದಿದ್ದಾನೆ ಹಾಕ್ಲಿಕ್ಕೆ. ಸಿಕ್ಕು ನೆಟ್ಟು ಪಚ್ಚಿರಿದ್ದಿ ಜಾಲ ಆತು ಮೊದಲ ಪಾತ್ರೆ ಜಾಯ ಸ್ವಾಮಿ ಮಾರಣ ಯಾರನ್ನ
ಎಂಕ್ಲ ಬೋಡಿಯಾ.
ಇನ್ನು
ಐನ್ ಮಂತ ಮೂರ್ಯಾರ ಜಾಲದ್ದಿ ಏನೊಂದು ಒಂಜೈನ ಮೂರು. ಇವರು ನೋಡಿ ಅದೇ ಭಾರಿ ಹುಷಾರಿದ್ದಾರೆ, ಐನ್ಲ ಮಂತ ಮೂರ್ಯಾರಿಂದ ಅದೇ ಹೇಳ್ತಾ ಇದ್ದಾರೆ. ನೋಡಿ, ಇದು ಲಾಸ್ಟ್ ಕಡಿ ಆಯ್ತಾ ಇದ್ರದ್ದು.
ಆಯ್ತು ಮಾಡು, ಆಯ್ತಾ?
ಈ ಕಡಿದು ದಡಿ ಕಟ್ ಮಾಡ್ತಾ ಇದ್ದೇನೆ ಮಮ್ಮ. ಈ ಹಣ್ಣಿದೊಂದು ವಿಶೇಷ ಅಂತ ಹೇಳಿದ್ರೆ ಇದು ಗಮ್ಲೆಸ್ ಆಯ್ತಾ, ಗಮ್ಮೇ ಇಲ್ಲ. ಮೊನ್ನೆದು ನಾನು ಕಟ್ ಮಾಡುವಾಗ ಈ ಚಾಕುವಲ್ಲಿ ಫುಲ್ ಗಮ್ಮಾಗಿತ್ತು. ಮತ್ತೆ ಈ ಪಾತ್ರೆಯಲ್ಲಿ ಅಮ್ಮ ಭಾರಾಗಿದೆ ಬರ್ರೆ. ಇದರಲ್ಲಿ ತುಂಬಲೇ ಇಲ್ಲ. ಇದು ಇಷ್ಟು ದೊಡ್ಡ ಪಾತ್ರೆ ಇವರು ತಂದಿಟ್ಟಿದ್ದಾರೆ, ತುಂಬಲೇ ಇಲ್ಲ. ಅಂದ್ರೆ ಇದರಲ್ಲಿ ಇದು ಕಮ್ಮಿ ರೆಚ್ಚೆ ನೋಡಿ.
ಹಣ್ಣು ಹಣ್ಣಿಲ್ಲ.
ಈ ತರ ಒಂದು ಕಡಿ ಇದ್ರೆ ಅದರಲ್ಲಿ ಇರುದು 4 ರೆಚ್ಚೆ, ಇದು ಪಚ್ಚಿರ ಅಷ್ಟೇ ಆಯ್ತಾ.
ಹಾಗೆ.
ಮತ್ತೆ ತುಂಬ ಟೇಸ್ಟ್ ಇತ್ತು, ನೀರು ಸಹ ಎಳಿಲಿಲ್ಲ. ಇದು ಮರದಲ್ಲಿ ಹಣ್ಣಾದದ್ದು ಡೈರೆಕ್ಟ್. ಹೀಗೆ ಮುಟ್ಟುವಾಗ ಕೈಯಲ್ಲೇ ಹೀಗೆ ಬಂದಿದೆ ಗೊತ್ತುಂಟಾ, ಅದು ಒಂದು ವಿಶೇಷ ಇದ್ರದ್ದು. ಹಾಗೆ ಸೂಪರ್ ಇತ್ತು. ಹಾಗೆ ಇದರ ದೋಸೆ ಸಹ ಇಲ್ಲ, ಅಪ್ಪ ಸಹ ಇಲ್ಲ, ಗಟ್ಟಿ ಸಹ ಇಲ್ಲ.
ಅಪ್ಪಲ.
ಇಷ್ಟೇ. ಇದನ್ನು ನಮ್ಮ ಮಠದ ದನಗಳಿಗೆ ಕೊಂಡೋಗಿ ಕೊಡುದು.